Karnataka ರಾಜ್ಯದಲ್ಲಿ ಸರ್ಕಾರ ಬಂದ ಮೂರು ತಿಂಗಳಾತ್ರಿ. ಸರ್ಕಾರ ಬಂದ ಮೂರು ತಿಂಗಳಾದ್ರೆ ಕಾರ್ಯಕರ್ತರು ಎಷ್ಟು ಪರಿಶ್ರಮ ಪಟ್ಟರು, ಪದಾಧಿಕಾರಿಗಳು ಎಷ್ಟು ಪರಿಶ್ರಮ ಪಟ್ಟರು, ಪ್ರತಿ ತಮ್ಮ ನಾಯಕನನ್ನು ಆರಿಸುವ ಸಲುವಾಗಿ ರಾತ್ರಿ ಹಗಲಿ ಮನೆ ಮನೆಗೆ ಹೋಗಿ ಮತಗಳ ಬೇಟೆ ಆಡಿ ಇವತ್ತು ರಾಜಾರೋಷವಾಗಿ ಅವರು ರಾಜ ಮರ್ಯಾದೆ ಕೊಟ್ಟು ವಿಧಾನಸೌಧಕ್ಕೆ ಕಳಿಸಿದರು. ಯಾರು ಕಳಿಸಿದ್ರಿಪ್ಪ? ಇದೇ ಕಾರ್ಯಕರ್ತರು, ಬಡ ಕಾರ್ಯಕರ್ತರು, ಎಷ್ಟೊಂದು ಹಿಂದುಳಿದ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ತನ್ನ ಪಕ್ಷದ ಪ್ರಣಾಳಿಕೆಯನ್ನು ಹೇಳಿ ನಮ್ಮ ನಾಯಕ ಆರಿಸಿ ಬರಬೇಕು, ಇವು ಸವಲತ್ತು ನಿಮಗೆ ಸಿಗ್ತಾವ ಅಂಥೇಳಿ ಆ ಕಾರ್ಯಕರ್ತರೇ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರಲಿಕ್ಕೆ ಕಾರಣೀಭೂತರಾದರು. ಆದರೆ ಮೂರು ತಿಂಗಳ ಆದರೂ ಸಹಿತ ಇನ್ನೂ ನಿಗಮ ಮಂಡಳಿ ಮಾಡೋಕೆ ತಯಾರಿಲ್ಲ. ಏನಾಗೈತ್ರಿ ಅಂತಾದ ನಿಮಗೆ ತ್ರಾಸ? ಏನಾಗತೈತಿ ಅಂಥ ತ್ರಾಸ ನಿಮಗೆ? ಶಾಸಕರು ಸಹಿತ ಒಂದೊಂದು ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನಕ್ಕೆ ಬೇಡಾಕತ್ತೀರಿ. ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದ್ರೆ ನೀವು ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ತಗೋಬಾರ್ದು. ಯಾಕೆ ತಗೋಬಾರ್ದಂತ ಈ ಕಾಕ ಅಂತ ಕೇಳ್ತಿರ್ಬೇಕು ನೀವು. ನೀವು ಶಾಸಕರಾಗಿದ್ದೀರಿ, ಕರ್ನಾಟಕ ವಿಧಾನಸಭಾ ಸದಸ್ಯರಾಗಿದ್ದೀರಿ, ಇದು ಏಳು ಕೋಟಿ ಜನಸಂಖ್ಯೆಯ ಒಂದು ಪ್ರತಿನಿಧಿಯಾಗಿದ್ದೀರಿ. ಫುಲ್ ಪವರ್ ಕೊಟ್ಟಾರ, ಪಗಾರ ಕೊಟ್ಟಾರ, ಪೆನ್ಷನ್ ಕೊಟ್ಟಾರ, ಟಿ ಎ ಕೊಟ್ಟಾರ, ಡಿ ಎ ಕೊಟ್ಟಾರ, ವಿಮಾನ ಕೊಟ್ಟಾರ, ಬಸ್ ಕೊಟ್ಟಾರ, ರೈಲ್ವೆ ಕೊಟ್ಟಾರ, ಕಾರ್ ಕೊಟ್ಟಾರ, ಮತ್ತೇನು ಕೊಡ್ಬೇಕು ನಿಮ್ಗೆ? ನೀವು ನಿಮ್ಮ ಕ್ಷೇತ್ರದ ಕಾರ್ಯಕರ್ತರನ್ನು ನಿಗಮ ಮಂಡಳಿಯಲ್ಲಿ ನೇಮಿಸಿ ಮುಂದೆ ಮತ್ತೆ ನೀವು ಶಾಸಕ ಆಗಬೇಕು ಅನ್ನೋದು ನಿಮಗೆ ಭಾವನೆ ಐತ್ರಿ. ನೀವೆಲ್ಲಾದರೂ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಸಲುವಾಗಿ ನೀವು ಬಡ್ದಾಡ್ರಿ, ಕಾರ್ಯಕರ್ತರನ್ನ ಎಲ್ಲರೇ ಮೂಲಿ ಗುಂಪು ಮಾಡಿದ್ರಿ, ಸರ್ವನಾಶ ಆಗತೈತಿ. ಇದೇ ಮೂರು ತಿಂಗಳ ಸರ್ಕಾರ ಮೂರು ವರ್ಷ ಬದುಕುವುದಿಲ್ಲ. ಈ ಕಡಕ ಕಾಕ ಭಾಳ ಶಾಪದಿಂದ ಹೇಳ್ತಾನ. ಯಾಕಂದ್ರೆ ನಾ ಕಣ್ಣಾರೇ ನೋಡಿದೀನಿ ರೀ, ಎಷ್ಟೋ ಕಾರ್ಯಕರ್ತರು ಅರಿವಿ ಹರ್ಕೊಂಡ್ರು, ಎಷ್ಟೋ ಕಾರ್ಯಕರ್ತರು ತಮ್ಮ ವಾಹನಗಳನ್ನು ಹಾಳು ಮಾಡ್ಕೊಂಡ್ರು, ಎಷ್ಟೋ ಕಾರ್ಯಕರ್ತರು ನನ್ನ ನಾಯಕ ಆರಿಸಿ ಬರಬೇಕು ಅಂಥೇಳಿ ಸಾಲ ಸೂಲ ಮಾಡಿ ಪಾಪ ಎಷ್ಟೋ ತೊಂದರೆಯಲ್ಲಿ ಅದಾರ, ನಮಗೂ ಒಂದು ಏನಾರೇ ಅಧಿಕಾರ ಕೊಡ್ತಾರಂತ ನೋಡಿದಾಗ ಅಲ್ಲಿ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನಕ್ಕೆ ಇದೇ ಶಾಸಕರು ಗುಪ್ತ ಗುಪ್ತ ಮೀಟಿಂಗ್ ಪೈಪೋಟಿ ಮಾಡಿ ನನಗೆ ಈ ಖಾತೆ ಬೇಕು, ನನಗೆ ಈ ನಿಗಮ ಬೇಕು, ಈ ಮಂಡಳಿ ಬೇಕು. ಹಾಗಾದ್ರೆ ಕರ್ನಾಟಕ ರಾಜ್ಯದ ಕಾರ್ಯಕರ್ತರ ಪರಿಸ್ಥಿತಿ ಏನು? ಕಾಂಗ್ರೆಸ್ ಕಾರ್ಯಕರ್ತರೇ ಎದ್ದೇಳ್ರಿ, ಇನ್ನು ನೀವೆಲ್ಲರೂ ಗುಂಪಾಗಿ ಇದೇ ನಿಮ್ಮ ನಾಯಕ ನಿಮ್ಮ ಶಾಸಕನನ್ನು ಗೆರಾವ್ ಹಾಕ್ರಿ. ನಮಗ ನೀ ಏನಾದರೂ ನಿಗಮ ಮಂಡಳಿ ಕೊಡಲಿಲ್ಲ, ನೀನು ನಿಗಮ ಮಂಡಳಿ ಆಗಲಿಕ್ಕೆ ಅರ್ಹತೆ ಹೊಂದಿಲ್ಲ ಅಂತೇಳಿ ಒಂದು ಸಂದೇಶ ಮಾಡ್ರಿ. ಯಾಕಂದ್ರೆ ಕೆಲವು ಹೋಟ್ನ್ಯಾಗ ಕೆಲವರು ಬಿದ್ದಾರೆ. ಎಷ್ಟೋ ಶಾಸಕರ ಆಗು ಕನಸ ಹೊಂದಿದವರು ಎಷ್ಟೋ ಲಕ್ಷಾಂತರ ಖರ್ಚು ಮಾಡಿ ಸಿಕ್ಕ ಸಿಕ್ಕವರ ಹತ್ತಿರ ಸಾಲ ಸೂಲ ಮಾಡಿ ಅವರು ಈಗ ಮನಿ ಹಿಡ್ದಾರ. ಅಂಥವರಿಗೆ ನಿಗಮ ಸ್ಥಾನ ಕೊಡಬೇಕು, ಗೆದ್ದ ಶಾಸಕರಿಗೆ ನಿಗಮ ಸ್ಥಾನ ಕೊಡಬೇಕು. ಎಷ್ಟೋ ಮಹಿಳೆಯರು ಅಹೋರಾತ್ರಿ ಇದೇ ಕಾಂಗ್ರೆಸ್ ಪಕ್ಷದ ಸಲುವಾಗಿ ಕಣ್ಣೀರಿನ ಕೋಡಿ ಹರಿಸ್ಯಾರ. ಅನ್ನ ಹೊಟ್ಟೆ ತುಂಬ ಅನ್ನ ತಿಂದಿಲ್ಲ, ಎಲ್ಲೆಲ್ಲ ಹೋಗಿ ಸಾಲ ಮಾಡಿ ತಮ್ಮ ಜನನಾಯಕ ಆರಿಸಿ ಬರಬೇಕು, ನನ್ನ ಕ್ಷೇತ್ರದ ವ್ಯಕ್ತಿ ಇವನೇ ಶಾಸಕನಾದರೆ ನಮಗೆ ನಮ್ಮ ಅನೇಕ ಕಾರ್ಯಕ್ರಮಗಳನ್ನ ಹಾಕಿಕೊಟ್ಟು ನಮಗೆ ಒಂದು ಸ್ವಾವಲಂಬನ ಬದುಕು ಮಾಡಿ ಕೊಡ್ತಾನ, ನಮಗೂ ನಿಗಮ ಮಂಡಳಿಯಲ್ಲಿ ಮಹಿಳಾ ಪ್ರಾತಿನಿಧ್ಯತೆ ಕೊಡ್ತಾನ ಅಂಥೇಳಿ ಎಷ್ಟೋ ಮಹಿಳೆಯರು ಅಹೋರಾತ್ರಿ ಇವ್ರ ಸಲುವಾಗಿ ಶ್ರಮಿಸಿದ್ರಿ. ಹಾಗಾದ್ರೆ ನಿಮ್ಮ ಮಹಿಳೆಯರಿಗೆ ಅಧ್ಯಕ್ಷ ಸ್ಥಾನ ಕೊಡಬೇಕಲ್ರಿ?
ಕನಿಷ್ಠ ಒಂದು ನೂರು ನಿಗಮ ಮಂಡಳಿ ಇದ್ದರೆ ಐವತ್ತು ಐವತ್ತು ಫಿಫ್ಟಿ ಫಿಫ್ಟಿ ಮಾಡಿರಿ. ಐವತ್ತು ಮಹಿಳೆಯರಿಗೆ ಕೊಡ್ರಿ, ಐವತ್ತು ಕಾರ್ಯಕರ್ತರಿಗೆ ಕೊಡ್ರಿ. ಆ ಕಾರ್ಯಕರ್ತ ಮೊದಲು ಯಾವಾಗಲೂ ನಿಗಮ ಮಂಡಳಿ ಅಧ್ಯಕ್ಷರಾಗಿರಬಾರ್ದ್ರಿ. ಹೊಸದಾಗಿ ಇರುವಂಥ ಕಾರ್ಯಕರ್ತರಿಗೆ ಮಾತ್ರ ನಿಗಮ ಮಂಡಳಿ ಕೊಡ್ರಿ. ಕೆಲವು ಪ್ರಮುಖ ಸಮುದಾಯದ ಜನ, ಪ್ರಮುಖ ಧುರೀಣರು ಅದಾರ, ಅವರಿಗೆ ಮಾತ್ರ ಈ ಎಮ್ ಎಲ್ ಸಿ ಸ್ಥಾನ ಕೊಡ್ರಿ. ಆದರೆ ಇದ್ದವರಿಗೆ ಕುಟುಂಬ ರಾಜಕಾರಣ ಮಾಡೋಕೆ ಹೋಗಬೇಡ್ರಿ. ನಿಮ್ಮ ಮನೆ ಮನ್ಯಾಗನ ಎಲ್ಲರನ್ನೂ ನೀವು ಅಧಿಕಾರಕ್ಕೆ ತಂದ್ರೆ ಮುಂದೆ ಕಾರ್ಯಕರ್ತರ ಗತಿ ಏನ್ರಿ? ಕಾರ್ಯಕರ್ತರು ಏನು ಮತ್ತು ಆಮೇಲೆ ಭಿಕ್ಷೆ ಬೇಡ್ಕೋತ ಹೋಗ್ಬೇಕ್ರಿ? ನನ್ನ ನಾಯಕ ಆರಿಸಿ ಬರಬೇಕು, ನನ್ನ ನಾಯಕ ನನ್ನ ಸೋಷಿಯಲ್ ಮೀಡ್ಯಾದಲ್ಲಿ ಎಷ್ಟು ಟ್ರೋಲ್ ಮಾಡಬೇಕು, ಎಷ್ಟೊಂದು ಜನ ನೋಡ್ತಾರೆ ನನ್ನ ನಾಯಕನ ಬಗ್ಗೆ, ಎಷ್ಟು ಪ್ರಚಾರ ಮಾಡಿದ್ದೀರಿ ನೀವು ಸೋಷಿಯಲ್ ಮೀಡ್ಯಾದಲ್ಲಿ ನಿಮ್ಮ ನಾಯಕನ ಬಗ್ಗೆ. ಆದರೆ ನಿಮ್ಮ ನಾಯಕ ನಿಮಗೆ ಏನು ಕೊಡಾಕತ್ತಾನೀಗ? ನಿಮಗೆ ಸರಿಸಿ ತಾ ಅಧ್ಯಕ್ಷ ಹಾಕೊಂಟಾನ್ರಿ. ಇದನ್ನು ಭಾಳ ಗಮನವಿಟ್ಟು ಕೊಡ್ರಿ. ನಾಲ್ಕು ನಿಮಿಷದ ವಿಡಿಯೋ ಐತಿ. ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಕಾರ್ಯಕರ್ತರೇ, ನಿಮಗೊಂದು ಮನವಿ, ನೀವೆಲ್ಲರೂ ಒಕ್ಕಟ್ಟಾಗ್ರಿ. ಎಲ್ಲರೂ ನೀವು ನಿಯೋಗ ತೆಗೆದುಕೊಂಡು ಹೋಗಿ ಮುಖ್ಯಮಂತ್ರಿ ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷ ದೆಹಲಿಗೂ ಹೋಗ್ರಿ. ಸ್ಥಿತಿವಂತರದೇರಿ, ನಾಲ್ಕು ಜನ ಕೂಡ್ಕೊಂಡು ಒಂದು ಸ್ವಲ್ಪ ಏನಾದರೂ ಖರ್ಚಾದರೂ ಪರವಾಗಿಲ್ಲ, ದೆಹಲಿ ಹೈಕಮಾಂಡ್ ಮುಂದೆ, ರಾಹುಲ್ ಗಾಂಧಿ ಮುಂದೆ ಮತ್ತು ಪ್ರಿಯಾಂಕಾ ಗಾಂಧಿ ಮುಂದೆ, ಸೋನಿಯಾ ಗಾಂಧಿ ಮುಂದೆ, ಹಿರಿಯ ಹೈಕಮಾಂಡ್ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಮುಂದೆ ನಿಮ್ಮ ಅಳಲನ್ನು ತೋಡ್ರಿ. ಯಾಕಂದ್ರೆ ಕರ್ನಾಟಕದಾಗ ನಿಮ್ಮನ್ನ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಮಾಡ್ತಾನಂತೇಳಿ ನಿಮ್ಮ ಅರ್ಜಿಗಳು ತೊಗೊಂಡು ತೊಗೊಂಡು ಹೋಗಿ ಅಲ್ಲಿ ಕುಟ್ರಿ ಹಾಕ್ತಾರೆ. ಆದ್ರೆ ನಿಮ್ಮನ್ನು ಮಾಡೋ ಸಲುವಾಗಿ ಹಿಂದೆ ಮುಂದೆ ನೋಡ್ತಾರೆ. ಯಾಕಂದ್ರೆ ಶಾಸಕರ ಇಲ್ಲಿ ಬಂದ ಪ್ರಭಾವ ಒತ್ತಡ ಬೀರಿ ನಿಮ್ಮ ಸ್ಥಾನವನ್ನು ಪಲ್ಲಟ ಮಾಡ್ತಾರೆ. ನೀವು ನಿಯೋಗ ತೊಗೊಂಡು ದೆಹಲಿಗೆ ಹೋಗೋದು ಖಚಿತ. ದೆಹಲಿಗೆ ಹೋದ್ರೆ ಭಾಳ ಚಲೋ ರೀ. ಯಾಕಂದ್ರೆ ನಾ ಕಣ್ಣಾರೆ ನೋಡಿದ್ದೀನಿ, ರಾಜಧಾನಿದಲ್ಲಿ ಇದ್ದು ಎಷ್ಟೋ ಹೆಣ್ಮಕ್ಳು ತಮ್ಮ ಅರ್ಜಿಗಳನ್ನ ತೆಗೆದುಕೊಂಡು ತಮ್ಮ ಶಿಕ್ಷ ಶಿಫಾರಸು ಕೊಡ್ರಿ ಅಂದಾಗ ಇನ್ನೂ ಟೈಮ್ ಭಾಳ ಐತಿ, ಶಿಫಾರಸು ಮಕ್ಕ ಆಮೇಲೆ ಕೊಡ್ತೀವಿ ಅಂತ ಅನ್ನಕತ್ತಾರ. ಆದ್ರೆ ಪಾಪ ಎಷ್ಟೋ ಹೆಣ್ಮಕ್ಳಾಗಲಿ, ಎಷ್ಟೋ ಕಾಂಗ್ರೆಸ್ ಕಾರ್ಯಕರ್ತರು ಗಂಡು ಮಕ್ಕಳಾಗಲಿ, ಅಹೋರಾತ್ರಿ ನೀವು ಶ್ರಮಿಸಿದ್ರಿ, ನಿಮಗೆ ನಿಗಮ ಮಂಡಳಿ ಸ್ಥಾನ ಕೊಡುವಲ್ಲಿ ಇದೇ ನಿಮ್ಮ ಶಾಸಕ ಪ್ರಯತ್ನ ಪಡಲಿಲ್ಲ ಅಂದ್ರೆ ಮತ್ತು ನಿಮಗೆ ಯಾರ ಪ್ರಯತ್ನ ಪಡವ್ರಿ? ಮತ್ತು ಇನ್ನು ಬರುವ ಲೋಕಸಭೆ ಚುನಾವಣೆ ಬರ್ತಾವೆ, ಮತ್ತು ಲೋಕಸಭೆ ಚುನಾವಣೆದಾಗ ಮತ್ತೆ ನಿಮ್ಮನ್ನು ದುಡಿಸ್ಕೋತಾರೆ. ಮತ್ತು ಲೋಕಸಭೆ ಚುನಾವಣೆ ಆದಮೇಲೆ ಮತ್ತೆ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚಾಲು ಆಕಾವು, ಮತ್ತು ನಗರಸಭೆ ಮುನ್ಸಿಪಾಲ್ಟಿಗಳು ಚಾಲು ಆಕಾವು. ಹಿಂಗೆ ನಿಮ್ಮನ್ನು ವಾಪಸ್ಕೋತ ಹೋದ್ರೆ ನಿಮ್ಮ ಕನಸು ನನಸಾಗೋದು ಯಾವಾಗ ರೀ? ನಿಮ್ಮ ಕನಸು ಭಗ್ನ ಆಕೈತಿ. ಅದರ ಸಲುವಾಗಿ ನಿಗಮ ಮಂಡಳಿ ನೆನಗುದಿಗೆ ಬೀಳಾಕ ಕೊಡಬೇಡ್ರಿ. ಇನ್ನು ಎರಡು ಮೂರು ವರ್ಷ ನಂತರ ನಿಗಮ ಮಂಡಳಿ ಮಾಡ್ತಾನಂದ್ರೆ ಸರ್ಕಾರ ಮುಗಿದಿರ್ತೈತಿ. ಆವಾಗ ನೀವು ಅದನ್ನು ಜನಸೇವೆ ಮಾಡೋ ಸಲುವಾಗಿ ಆ ನಿಗಮ ಮಂಡಳಿ ತಗೊಳ್ಳೋದು ಪ್ರಯೋಜನ ಆಗೋದಿಲ್ಲ. ಅದರ ಸಲುವಾಗಿ ನಿಮ್ಮ ನಿಮ್ಮ ಶಾಸಕನ ಹತ್ರ ಹೋಗಿ ದುಂಬಾಲು ಬೀಳ್ತೀರಿ, ಒತ್ತಡ ಹೇರ್ರಿ. ಹೆಂಗೆ ಮನೆ ಮನೆ ಓಟು ಕೇಳಿದ್ರು ಹಂಗೆ ನಮ್ಗೆ ನಾನು ಲೀಡರ್ ಅದೇನಿ, ನಾನು ಸಾಮಾಜಿಕ ಚಟುವಟಿಕೆ ಮಾಡಿದ್ದೀನಿ, ನಾನು ಪಕ್ಷಕ್ಕಾಗಿ ದುಡ್ದೀನಿ, ನನಗೆ ನೀ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಕೊಡಲೇಬೇಕು, ನಿರ್ದೇಶಕ ಸ್ಥಾನ ಕೊಡಲೇಬೇಕಂಥೇಳಿ ಒತ್ತಡ ಮಾಡ್ತೀರಿ.
ಒಂದು ನೂರು ನಿಗಮ ಮಂಡಳಿ ಇದ್ದರೆ ಐವತ್ತು ಮಹಿಳೆಯರಿಗೆ ಕೊಡ್ರಿ, ಐವತ್ತು ಪುರುಷರಿಗೆ ಕೊಡ್ರಿ. ಅದರಲ್ಲೂ ಹಳೆಯ ಕಾಂಗ್ರೆಸ್ ಸ್ವಲ್ಪ ಸ್ವಲ್ಪರಲ್ಲಿ ಏನು ಬಿದ್ದಾರಲ್ಲ ಎಮ್ ಎಲ್ ಎಗಳು, ಅವರಿಗೂ ಸಹಿತ ಕೊಡ್ರಿ. ಅವರು ಎಮ್ ಎಲ್ ಎ ಆಗೋ ಸಲುವಾಗಿ ಕನಸು ಕಂಡಿದ್ರು, ವಿಧಾನಸಭಾ ಪ್ರವೇಶ ಆಗಲಿಲ್ಲ. ಎರಡು ಸಾವಿರದಲ್ಲಿ ಬಿದ್ದಾರ, ಹತ್ತು ಸಾವಿರದಲ್ಲಿ ಬಿದ್ದಾರ, ಅಂಥವ್ರನ್ನ ಒಂದು ಗುರ್ತಾ ಮಾಡ್ಕೊಂಡು ಅವ್ರಿಗೂ ನಿಗಮ ಮಂಡಳಿ ಸ್ಥಾನ ಕೊಡ್ರಿ. ಆದರೆ ನೂರ ಮೂವತ್ತಾರು ಶಾಸಕರಿಗೆ ಮಾತ್ರ ಯಾವುದೇ ನಿಗಮ ಮಂಡಳಿ ಸ್ಥಾನ ಕೊಡಬೇಡ್ರಿ. ಈಗ ಏನೇನು ಕೊಟ್ಟೇರಿ ಆ ಕೊಟ್ಟದ್ದು ಸಹಿತ ವಾಪಸ್ ತಗೋರಿ, ಕಾರ್ಯಕರ್ತರಿಗೆ ಕೊಡ್ರಿ. ಪ್ರಾಮಾಣಿಕ ಕಾರ್ಯಕರ್ತ ಕೆಲಸ ಮಾಡ್ತಾನೆ. ಇಲ್ದಿದ್ರೆ ಲೋಕಸಭಾದಾಗ ನಿಮಗೆ ಮಾತ್ರ ತೊಂದರೆ ಆಗತೈತಿ. ಐದು ರಾಜ್ಯದ ಚುನಾವಣೆ ನಡೆಯಾಕತ್ತಾವ. ಆ ಐದು ರಾಜ್ಯದ ಚುನಾವಣೆಯಲ್ಲಿಯೂ ಸಹಿತ ನೀವು ತಕ್ಷಣ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ, ಉಪಾಧ್ಯಕ್ಷ ಸ್ಥಾನ ನೀವು ಆದೇಶ ಮಾಡಿದಿರಿ. ಆ ಐದು ರಾಜ್ಯದಲ್ಲಿಯೂ ಸಹಿತ ನಮಗೂ ದುಡಿದ ಕಾರ್ಯಕರ್ತರಿಗೆ ಕೊಡ್ತಾರಂಥೇಳಿ ಆ ಐದು ರಾಜ್ಯದಲ್ಲಿಯೂ ಸಹಿತ ಕಾಂಗ್ರೆಸ್ ಜಯಬೇರಿ ಬಾರಿಸ್ತೈತಿ. ಅದು ದೆಹಲಿ ಕೋರ್ಟಿಗೆ, ದೆಹಲಿ ಕೆಂಪು ಕೋಟೆಗೆ ಒಂದು ಸಂದೇಶ ಹೋಗುತ್ತೈತಿ. ಅಲ್ಲಿಯೂ ಪ್ರಧಾನಮಂತ್ರಿ ಬದಲಾವಣೆ ಆಗುವ ಸಂಭವ ಆಗತೈತಿ. ಹಂಗಾದ್ರೆ ಕರ್ನಾಟಕ ರಾಜ್ಯದ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಈ ವಿಡಿಯೋ ನೋಡಿ ನಿಮ್ಮ ನಿಮ್ಮ ಶಾಸಕನಿಗೆ ಪ್ರಭಾವ ಒತ್ತಡ ಹಾಕ್ತೀರಿ. ಕಾಕ ಏನು ಹೇಳ್ತಾನ, ನಿಮ್ಮ ಒಳ್ಳೇದಕ್ಕೆ ಹೇಳ್ತಾನ. ನೀವು ದುಡ್ದಿದ್ದು ನಾನು ನೋಡಿದ್ದೀನಿ, ನೀವು ಶ್ರಮ ಪಟ್ಟಿದ್ದು ನೋಡಿದ್ದೀನಿ, ನೀವು ಅಡ್ಡಾಡೋದು ನೋಡಿದ್ದೀನಿ. ನಮ್ಮ ನಾಯಕರಿಗೆ ಎಷ್ಟೋ ತೇಜೋವಧೆ ಮಾಡಿದರು, ಎಷ್ಟೋ ಜನ ಬೈಗಳ ಬೇದರು ಸಹಿತ ನೀವು ಅದನ್ನು ಸಮರ್ಥನೆ ಮಾಡಿ ಹೋರಾಟ ಮಾಡಿದಿರಿ. ಆ ಹೋರಾಟಕ್ಕೆ ನಿಮಗೆ ಪ್ರತಿಫಲ ಸಿಗಬೇಕಲ್ರಿ. ಮಹಿಳೆಯರು ಎದ್ದೇಳ್ರಿ, ಪುರುಷರು ಎದ್ದೇಳ್ರಿ, ಒಂದು ನಿಯೋಗ ಮಾಡ್ಕೋರಿ, ನೇರವಾಗಿ ದೆಹಲಿಗೆ ಹೋಗ್ರಿ, ಕೋತ್ತ ಬಿಡ್ರಿ. ಅಲ್ಲಿ ಗಚ್ಚಿ ಕೋತ್ತಿರಂದ್ರೆ ಕೆಲಸ ಆಗ್ತೈತಿ. ಕಾಕ ಏನು ಹೇಳ್ತಾನ ಅದನ್ನು ಫಾಲೋ ಮಾಡ್ಕೋತ ಹೋಗ್ರಿ. ಅದ್ರ ಜೊತೆ ಜೊತೆ ನಂಬರ್ ಒನ್ ಚಾನಲ್ ನೋಡ್ಕೋತ ಹೋಗ್ರಿ. ಮತ್ತು ಅದನ್ನು ಬಟನ್ ಒತ್ತಿರಿ, ಯೂಟ್ಯೂಬ್ದಾಗೂ ಒತ್ತಿರಿ, ಮತ್ತು ಅನಿಸಿಕೆಗಳು ಏನದಾವ ನನಗೆ ತಿಳಿಸ್ರಿ. ಹಂಗಾದ್ರೆ ಜವಾರಿ ಕಾಕನ ಮತ್ತೊಂದು ಸುದ್ದಿ ಸಲುವಾಗಿ ಕಾಯ್ತೀರಿ. ನಮಸ್ಕಾರ.